ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಅಥವಾ ಮುಡಾದಲ್ಲಿ ನಡೆದಿರುವಂತಹ ಹಗರಣಗಳಿಗೆ ಸಂಬಂಧಪಟ್ಟ ಹಾಗೆ ನಿನ್ನೆ ನ್ಯಾಯಾಲಯಗಳಲ್ಲಿ ಎರಡು ಪ್ರಮುಖವಾದಂತಹ ಬೆಳವಣಿಗೆ ನಡೆದಿದೆ. ಒಂದು ಕರ್ನಾಟಕ ಹೈಕೋರ್ಟ್ ಕೊಟ್ಟಂತಹ ತೀರ್ಪು, ಎರಡನೆಯದ್ದು ಬೆಂಗಳೂರಿನಲ್ಲಿರುವಂತಹ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಥವಾ ಇ ಡಿ ಸಲ್ಲಿಸಿರುವಂತಹ ಪ್ರತಿಭಟನಾ ಅರ್ಜಿ. ಈ ಎರಡೂ ಬೆಳವಣಿಗೆಯನ್ನು ನೋಡಿ, ಈ ಎರಡೂ ಬೆಳವಣಿಗೆಗಳಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಆಗಬಹುದಾದಂತಹ ತೊಡಕೇನು ಅಥವಾ ನಿಜಕ್ಕೂ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಸಮಸ್ಯೆ ಸೃಷ್ಟಿ ಆಗತ್ತಾ, ಇದನ್ನು ನಾವು ಗಮನಿಸೋಣ. ಮೊದಲಿಗೆ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಇ ಡಿ ಸಲ್ಲಿಸಿರುವಂತಹ ಪ್ರತಿಭಟನಾ ಅರ್ಜಿ. ಪ್ರತಿಭಟನಾ ಅರ್ಜಿ ಅಂತ ಹೇಳಿದ್ರೆ ತನಿಖಾಧಿಕಾರಿ ತನಿಖೆಯನ್ನು ಪೂರ್ಣಗೊಳಿಸಿ ಬಿ ರಿಪೋರ್ಟನ್ನು ಸಲ್ಲಿಸುವಂಥದ್ದು ಅಥವಾ ಆರೋಪಿಗಳ ವಿರುದ್ಧ ಯಾವುದೇ ಸಾಕ್ಷ್ಯಗಳಿಲ್ಲ ಅಂಥೇಳಿ ಕ್ಲೀನ್ ಚಿಟ್ ಕೊಟ್ಟರೆ ತಮ್ಮ ತನಿಖಾ ವರದಿಯಲ್ಲಿ ಅದಕ್ಕೆ ವಿರುದ್ಧವಾಗಿ ಆ ಕ್ಲೀನ್ ಚಿಟ್ಟನ್ನು ತಿರಸ್ಕರಿಸುವಂತೆ ಮತ್ತು ಆ ಕ್ಲೀನ್ ಚಿಟ್ಟನ್ನು ಸ್ವೀಕಾರ ಮಾಡುವುದಕ್ಕಿಂತಲೂ ಮೊದಲು, ಒಪ್ಪಿಕೊಳ್ಳುವುದಕ್ಕಿಂತಲೂ ಮೊದಲು ನಮ್ಮ ವಾದವನ್ನು ಆಲಿಸಬೇಕು ಅಂಥೇಳಿ ಪ್ರತಿವಾದಿಗಳು ಸಲ್ಲಿಸುವಂತಹ ಅರ್ಜಿಯನ್ನು ಪ್ರತಿಭಟನಾ ಅರ್ಜಿ ಅಂಥೇಳಿ ಕರಿತೀವಿ. ಸೊ ಬೆಂಗಳೂರಿನ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಲೋಕಾಯುಕ್ತ ಪೊಲೀಸರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಮತ್ತು ಅವರ ಪತ್ನಿ ಮತ್ತು ಅವರ ಕುಟುಂಬಸ್ಥರ ವಿರುದ್ಧ ದಾಖಲಾಗಿದ್ದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಅಂತಿಮ ವರದಿಯನ್ನು ಸಲ್ಲಿಸಿದ್ದಾರೆ. ಆ ಅಂತಿಮ ವರದಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿಯವರಿಗೆ ಮೈಸೂರಿನ ಲೋಕಾಯುಕ್ತ ಪೊಲೀಸರು ಕ್ಲೀನ್ ಚಿಟ್ ಅನ್ನು ಕೊಟ್ಟಿದ್ದಾರೆ. ಅಂದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧವಾಗಲಿ ಪಾರ್ವತಿಯವರ ವಿರುದ್ಧವಾಗಲಿ ಯಾವುದೇ ಸಾಕ್ಷ್ಯಗಳು ಇಲ್ಲ ಎನ್ನುವಂಥದ್ದು ಲೋಕಾಯುಕ್ತ ಪೊಲೀಸರ ವಾದ. ತಮ್ಮ ಅಂತಿಮ ವರದಿಯಲ್ಲಿ ಅದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಜಾರಿ ನಿರ್ದೇಶನಾಲಯ ನಿನ್ನೆ ಪ್ರತಿಭಟನಾ ಅರ್ಜಿಯನ್ನು ಸಲ್ಲಿಸಿದೆ. ಜಾರಿ ನಿರ್ದೇಶನಾಲಯದ ವಾದ ಏನು ಅಂತ ಹೇಳಿದ್ರೆ, ಒಂದು, ಲೋಕಾಯುಕ್ತ ಪೊಲೀಸರು ಸಲ್ಲಿಕೆ ಮಾಡಿರುವಂತಹ ಈ ಅಂತಿಮ ವರದಿಯಲ್ಲಿ ಅದನ್ನು ಸ್ವೀಕಾರ ಮಾಡಬಾರ್ದು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಮತ್ತು ಅವರ ಪತ್ನಿ ಪಾರ್ವತಿಯವರ ವಿರುದ್ಧ ನಮ್ಮ ಬಳಿ ಸಾಕ್ಷ್ಯಗಳಿದೆ. B M Mallikarjun Swamy B M Mallikarjuna Swamy ಪಾರ್ವತಿಯವರ ಸಹೋದರ ಭೂಮಿಯನ್ನು ಖರೀದಿ ಮಾಡುವಂತಹ ಸಂದರ್ಭದಲ್ಲಿ ಆ ಭೂಮಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಸ್ವತ್ತಾಗಿತ್ತು. ಆದರೂ ಕೂಡ ಅದನ್ನು ಖರೀದಿ ಮಾಡಲಾಗಿದೆ. ದೇವರಾಜು ಆ ಭೂಮಿಯನ್ನು ಬಿ ಎಂ ಮಲ್ಲಿಕಾರ್ಜುನ ಸ್ವಾಮಿಗೆ ಮಾರುವಂತಹ ಸಂದರ್ಭದಲ್ಲೂ ಕೂಡ ಅದು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಸ್ವತ್ತಾಗಿತ್ತು. ಆದರೂ ಕೂಡ ಬಿ ಎಂ ಮಲ್ಲಿಕಾರ್ಜುನ ಸ್ವಾಮಿ ಅವರಿಗೆ ಮಾರಾಟ ಮಾಡಿ ಅದನ್ನು ಪಾರ್ವತಿ ಅವರಿಗೆ ದಾನಪತ್ರದ ಮುಖಾಂತರ ಬಿ ಎಂ ಮಲ್ಲಿಕಾರ್ಜುನ ಸ್ವಾಮಿ ಅವರು ಕೊಟ್ಟಿದ್ದಾರೆ. ಇದು ಗೊತ್ತಿದ್ದೇ ಮಾಡಿರುವಂತಹ ಅಕ್ರಮ. ಅಕ್ರಮ ಹಣ ವರ್ಗಾವಣೆಯ ಅಡಿಯಲ್ಲಿ ಭೂ ವ್ಯವಹಾರವೂ ಕೂಡ ಭೂ ವ್ಯವಹಾರವೂ ಕೂಡ ಅಪರಾಧ ಆಗಿರೋದ್ರಿಂದ, ಅಕ್ರಮವಾಗಿ ಭೂ ವ್ಯವಹಾರ ಮಾಡುವಂಥದ್ದು ಕೂಡ ಅಕ್ರಮ ಆಗಿರೋದ್ರಿಂದ ಕ್ಲೀನ್ ಚಿಟ್ಟನ್ನು ಕೊಡಬಾರ್ದು. ಅಧಿಕಾರಿಗಳು ಸ್ಥಳಕ್ಕೆ ಭೇಟಿಯನ್ನು ಕೊಡದೆ, ಅಧಿಕಾರಿಗಳು ದಾಖಲೆಯನ್ನು ಪರಿಶೀಲಿಸದೆ ಡಿನೋಟಿಫಿಕೇಶನ್ ಅನ್ನು ಮಾಡಿದ್ದಾರೆ ದೇವರಾಜು ಅರ್ಜಿ ಸಲ್ಲಿಸಿದಂತಹ ಸಂದರ್ಭದಲ್ಲಿ. ಅದಾದ ಬಳಿಕ ದೇವರಾಜು ಅಕ್ರಮವಾಗಿ ಆ ಭೂಮಿಯನ್ನು ಮಲ್ಲಿಕಾರ್ಜುನ ಸ್ವಾಮಿ ಅವರಿಗೆ ಮಾರಾಟ ಮಾಡಿದ್ದಾರೆ. ಮಲ್ಲಿಕಾರ್ಜುನ ಸ್ವಾಮಿ ಅವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಅದನ್ನು ದಾನಪತ್ರದ ಮುಖಾಂತರ ತಮ್ಮ ಸಹೋದರಿಗೆ ಕೊಟ್ಟಿದ್ದಾರೆ. ಹತ್ತು ವರ್ಷದ ಬಳಿಕ, ಸುಮಾರು ಹತ್ತು ವರ್ಷದ ಬಳಿಕ ತಮಗೆ ಪರಿಹಾರ ಬೇಕು ಅಂಥೇಳಿ ಪಾರ್ವತಿಯವರು ಮುಡಾಕ್ಕೆ ಪತ್ರವನ್ನು ಬರೆದಿರುವಂಥದ್ದು ಕೂಡ ಅಕ್ರಮದ ಭಾಗ ಎನ್ನುವಂಥದ್ದು ಇ ಡಿ ಅಧಿಕಾರಿಗಳ ವಾದ. ಇ ಡಿ ಅಧಿಕಾರಿಗಳ ವಾದ. ಈ ಡಿನೋಟಿಫಿಕೇಶನ್ ಮಾಡುವಂತಹ ಸಂದರ್ಭದಲ್ಲಿ ಮತ್ತು ಇಲ್ಲಿ ಇದು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಸ್ವತ್ತಲ್ಲ, ಇದು ಕೃಷಿ ಭೂಮಿಯಾಗಿ ಉಳ್ಕೊಂಡಿದೆ ಅಂಥೇಳಿ ಕಂದಾಯ ಇಲಾಖೆಯ ಅಧಿಕಾರಿಗಳು ದೇವರಾಜುಗೆ ಮತ್ತು ಆ ಬಳಿಕ ಮಲ್ಲಿಕಾರ್ಜುನ ಸ್ವಾಮಿಗೆ ದಾಖಲೆಯನ್ನು ಕೊಡುವಂತಹ ಸಂದರ್ಭದಲ್ಲಿ ಅಕ್ರಮವನ್ನು ಎಸಗಿದ್ದಾರೆ ಎನ್ನುವಂಥದ್ದು ಇ ಡಿ ಮಾಡಿರುವಂತಹ ಆರೋಪ. ಬಟ್ ಇಲ್ಲಿ ಒಂದು ಅಂಶವನ್ನು ಗಮನಿಸಬೇಕು ನಾವು. ಲೋಕಾಯುಕ್ತ ವರದಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಪಾರ್ವತಿ ಸಿದ್ದರಾಮಯ್ಯನವರಿಗೆ ಕ್ಲೀನ್ ಚಿಟ್ ಅನ್ನು ಕೊಡಲಾಗಿದೆ. ಆದರೆ ಆಗಿನ ಕಾಲದ ಮೈಸೂರು ಜಿಲ್ಲಾಧಿಕಾರಿ, ಈಗ ರಾಯಚೂರು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಸಂಸದ ಕುಮಾರ್ ನಾಯಕ್ಗಾಗಲಿ ಅಥವಾ ಆಗಿನ ಕಾಲದ ತಹಶೀಲ್ದಾರ್ಗಾಗಲಿ ಲೋಕಾಯುಕ್ತ ವರದಿಯಲ್ಲಿ ಕ್ಲೀನ್ ಚಿಟ್ಟನ್ನು ಕೊಟ್ಟಿಲ್ಲ. ಅವರು ತಪ್ಪನ್ನು ಎಸಗಿದ್ದಾರೆ, ಕಾನೂನು ಬಾಹಿರವಾಗಿ ಪ್ರಕ್ರಿಯೆಯನ್ನು ನಡೆಸಿದ್ದಾರೆ ಎನ್ನುವಂಥದ್ದು ಲೋಕಾಯುಕ್ತ ವರದಿಯಲ್ಲಿರುವಂತಹ ಅಂಶ. ಅಂದರೆ ಲೋಕಾಯುಕ್ತ ವರದಿ ಏನಿದೆ ಅದು ಪಾರ್ಷಲಿ ಬಿ ರಿಪೋರ್ಟ್ ಅಂತ ಹೇಳ್ಬೋದು ನಾವು. ಪಾರ್ಷಲಿ ಭಾಗಶಃ B report. B report Siddaramaiah ಮತ್ತು ಪಾರ್ವತಿ ಸಿದ್ದರಾಮಯ್ಯನವರ ವಿಚಾರಕ್ಕೆ ಬಂದರೆ ಅದು ಬಿ ರಿಪೋರ್ಟ್. ಬಟ್ ಅಧಿಕಾರಿಗಳ ವಿಚಾರಕ್ಕೆ ಬಂದಂತಹ ಸಂದರ್ಭದಲ್ಲಿ ಅದು ಬಿ ರಿಪೋರ್ಟ್ ಅಲ್ಲ. ಅಧಿಕಾರಿಗಳು ಅಕ್ರಮವನ್ನು ಎಸಗಿದ್ದಾರೆ, ಸ್ಥಳಕ್ಕೆ ಭೇಟಿಯನ್ನು ಕೊಡದೆ ಡಿನೋಟಿಫಿಕೇಶನ್ಗೆ ಅನುಮತಿಯನ್ನು ಕೊಟ್ಟಿದ್ದಾರೆ, ಇದು ಕೃಷಿ ಭೂಮಿ ಅಂತೇಳಿ ಬರೆದಿದ್ದಾರೆ ಎನ್ನುವಂತಹ ಅಂಶವನ್ನು ಲೋಕಾಯುಕ್ತ ಪೊಲೀಸರು ಕೂಡ ಹೇಳಿದ್ದಾರೆ. ಸೊ ಅಲ್ಲಿಗೆ this is partially B report, partially B report. ಮುಖ್ಯಮಂತ್ರಿ ಮತ್ತು ಮುಖ್ಯಮಂತ್ರಿಯವರ ಪತ್ನಿ ಪಾರ್ವತಿ ಸಿದ್ದರಾಮಯ್ಯನವರು ಈ ಅಕ್ರಮದಲ್ಲಿ ಭಾಗಿಯಾಗಿಲ್ಲ, ಅದಕ್ಕೆ ಬೇಕಾದಂತಹ ಪೂರಕವಾದಂತಹ ಸಾಕ್ಷ್ಯಗಳಿಲ್ಲ ಅಂಥೇಳಿ ಹೇಳಿರುವಂಥದ್ದು ಲೋಕಾಯುಕ್ತ. ಬಟ್ ಅಧಿಕಾರಿಗಳಿಗೆ ಕ್ಲೀನ್ ಚಿಟ್ ಲೋಕಾಯುಕ್ತ ಪೊಲೀಸರು ಕೊಟ್ಟಿಲ್ಲ. ಇದು ಒಂದು ಅಂಶ. ಎರಡನೆಯದ್ದು ವೆರಿ ಇಂಪಾರ್ಟೆಂಟ್ ಅಂಶ ಏನು ಅಂತ ಹೇಳಿದ್ರೆ, ನಾಗಪ್ರಸನ್ನ ಅವರ ಪೀಠ, ಕರ್ನಾಟಕ ಹೈಕೋರ್ಟ್ನ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರ ಪೀಠ ಎರಡು ಪ್ರಮುಖ ಸಂದರ್ಭಗಳಲ್ಲಿ ಲೋಕಾಯುಕ್ತ ತನಿಖೆಗೆ ಸಂಬಂಧಪಟ್ಟ ಹಾಗೆ ಅಂಶಗಳನ್ನು ಉಲ್ಲೇಖ ಮಾಡಿದೆ. ಒಂದು, Snehamayi Krishna C B I ತನಿಖೆಗೆ ಕೋರಿ ಸಲ್ಲಿಸಿದಂಥ ಅರ್ಜಿಯನ್ನು ವಜಾ ಮಾಡುವಂತಹ ಸಂದರ್ಭದಲ್ಲಿ ಕರ್ನಾಟಕ ಹೈಕೋರ್ಟ್ನ ಲೋಕ್ ನಾಗಪ್ರಸನ್ನ ಅವರ ಪೀಠ ಸಂಪೂರ್ಣವಾಗಿ ಲೋಕಾಯುಕ್ತ ಪೊಲೀಸರ ತನಿಖೆ ಪಾರದರ್ಶಕವಾಗಿದೆ, ಪ್ರಾಮಾಣಿಕವಾಗಿದೆ, ಯಾವುದೇ ಲೋಪದೋಷಗಳು ಆಗಿಲ್ಲ ಎನ್ನುವಂಥ ಅಂಶವನ್ನು ನಾಗಪ್ರಸನ್ನ ಅವರ ಪೀಠ ಉಲ್ಲೇಖ ಮಾಡಿತ್ತು, ಸ್ಪಷ್ಟವಾಗಿ ಹೇಳಿತ್ತು ಅದನ್ನು. ಆರ್ಡರ್ನ ಫೈನಲ್ ಫ್ಯಾಕ್ಟ್ಸ್ ಮತ್ತು ಫೈಂಡಿಂಗ್ಸ್ ಅದೇ ಇರುವಂಥದ್ದು ಆರ್ಡರ್ ಕಾಪಿಯಲ್ಲಿ ಒಂದು. ಎರಡನೆಯದ್ದು, ಪಾರ್ವತಿ ಸಿದ್ದರಾಮಯ್ಯ ಮತ್ತು ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಅವರು ತಮಗೆ ಇಡಿ ಕೊಟ್ಟಿದ್ದಂತಹ ಸಮನ್ಸನ್ನು ರದ್ದುಗೊಳಿಸಬೇಕು ಅಂತೇಳಿ ಏನು ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ರು. ಆ ಸಮನ್ಸನ್ನು ರದ್ದುಗೊಳಿಸುವಂತಹ ಸಂದರ್ಭದಲ್ಲಿ ಕರ್ನಾಟಕ ಹೈಕೋರ್ಟ್ನ ನಾಗಪ್ರಸನ್ನ ಪೀಠ ಒಂದು ಪ್ರಮುಖವಾದಂಥ ಅಂಶವನ್ನು ಉಲ್ಲೇಖ ಮಾಡುತ್ತೆ. ಏನು ಅಂತ ಹೇಳಿದ್ರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಅವರಿಗೆ ಹದಿನಾಲ್ಕು ನಿವೇಶನಗಳ ಹಂಚಿಕೆಯ ಪ್ರಕರಣಕ್ಕೆ ಸಂಬಂಧಪಟ್ಟ, ನಿರ್ದಿಷ್ಟವಾಗಿ ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧವಾಗಲಿ ಅಥವಾ ಪಾರ್ವತಿ ಸಿದ್ದರಾಮಯ್ಯನವರ ವಿರುದ್ಧವಾಗಲಿ ಇ ಡಿ ತನ್ನ ತನಿಖೆಯ ಸಂದರ್ಭದಲ್ಲಿ ಯಾವುದೇ ದಾಖಲೆಗಳನ್ನು, ಯಾವುದೇ ಸಾಕ್ಷ್ಯಗಳನ್ನು ಸಂಗ್ರಹ ಮಾಡಲಿಕ್ಕೆ ವಿಫಲ ಆಗಿದೆ. ಇ ಡಿಯ ಬಳಿ ಯಾವುದೇ ದಾಖಲೆಗಳಾಗಲಿ ಸಾಕ್ಷ್ಯಗಳಾಗಲಿ ಇಲ್ಲ. ಅದರ ಜೊತೆಗೆ ಇ ಡಿ ಅವರು ಏನು ಲೋಕಾಯುಕ್ತಕ್ಕೆ ಪತ್ರವನ್ನು ಬರೆದಿದ್ರು, ಆ ಪತ್ರ ಲೋಕಾಯುಕ್ತ ಪೊಲೀಸರಿಗೆ ಏನು ದೂರು ಕೊಡಲಾಗಿತ್ತಲ್ಲ, ಆ ದೂರಿನ ಯಥಾವತ್ ಕಾಪಿ ಪೇಸ್ಟ್ ಅಂತ ಹೇಳ್ಬೋದು ನಾವು. ಕಾಪಿ ಪೇಸ್ಟ್ ಅಂದರೆ ಲೋಕಾಯುಕ್ತಕ್ಕೆ ದೂರು ಕೊಡುವಂಥ ಸಂದರ್ಭದಲ್ಲಿ ಸ್ನೇಹಮಯಿ ಕೃಷ್ಣ ಒಂದಿಷ್ಟು ದೀರ್ಘವಾದಂಥ ದೂರನ್ನು ಏನು ಕೊಟ್ಟಿದ್ದಾರೆ, ಅದನ್ನೇ ಕಾಪಿ ಪೇಸ್ಟ್ ಮಾಡಿ ಇ ಡಿ ಅವರು ರಿಟರ್ನ್ ಲೋಕಾಯುಕ್ತ ಕಳಿಸಿರೋದು. ಅದನ್ನು ಬಿಟ್ಟರೆ ಇ ಡಿ ನಿರ್ದಿಷ್ಟವಾಗಿ ಪಾರ್ವತಿ ಸಿದ್ದರಾಮಯ್ಯನವರ ವಿರುದ್ಧ ದಾಖಲಾಗಿರುವಂತಹ ಪ್ರಕರಣಕ್ಕೆ ಸೀಮಿತವಾಗಿ ಮುಡಾದಲ್ಲಿ ಇ ಡಿ ಅವರ ಪ್ರಕಾರ ಐದು ಸಾವಿರ ಕೋಟಿ ರೂಪಾಯಿ ಅಕ್ರಮ ನಡೆದಿದೆ. ಅಂದರೆ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿಯವರ ಪ್ರಕರಣ ಒಂದೇ ಅಲ್ಲ ಇದರಲ್ಲಿರುವಂಥದ್ದು. ಇ ಡಿ ನಡೆಸ್ತಿರುವಂಥ ತನಿಖೆಯಲ್ಲಿ ತುಂಬ ಬೇರೆ ಕೇಸುಗಳಿವೆ. ಆದರೆ ಪಾರ್ವತಿ ಸಿದ್ದರಾಮಯ್ಯನವರಿಗೆ ಹದಿನಾಲ್ಕು ನಿವೇಶನಗಳನ್ನು ಹಂಚಿಕೆ ಮಾಡಿದಂತಹ ಪ್ರಕರಣದಲ್ಲಿ, ನಿರ್ದಿಷ್ಟವಾಗಿ ಆ ಸಿಂಗಲ್ ಪ್ರಕರಣದಲ್ಲಿ, ಆ ಸಪರೇಟ್ ಪ್ರಕರಣದಲ್ಲಿ ಇಡಿಗೆ ಸಿದ್ದರಾಮಯ್ಯನವರ ವಿರುದ್ಧವಾಗಲಿ ಪಾರ್ವತಿ ಸಿದ್ದರಾಮಯ್ಯನವರ ವಿರುದ್ಧವಾಗಲಿ ಯಾವುದೇ ಸಾಕ್ಷ್ಯಗಳು ಸಿಕ್ಕಿಲ್ಲ ಅಂತೇಳಿ ಕರ್ನಾಟಕ ಹೈಕೋರ್ಟ್ನ ನಾಗಪ್ರಸನ್ನ ಅವರ ಪೀಠ ಮಾರ್ಚ್ನಲ್ಲಿ ಕೊಟ್ಟಂತಹ ತೀರ್ಪಿನಲ್ಲಿ ಹೇಳಿತ್ತು. ಇ ಡಿ ಅವರು ಬೆಂಗಳೂರಿನ ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ಸಲ್ಲಿಸಿರುವಂತಹ ಪ್ರತಿಭಟನಾ ಅರ್ಜಿಯಲ್ಲಿ ಹೇಳಿರುವಂಥದ್ದೇನು, ನಾವು ಜನವರಿ ತಿಂಗಳವರೆಗೆ ನಾವು ದಾಖಲೆಗಳನ್ನು ಸಲ್ಲಿಸಿದ್ವಿ ಇಡಿಗೆ ಅಂತೇಳಿ, ಆ ಲೋಕಾಯುಕ್ತ ಪೊಲೀಸರಿಗೆ ಅಂತೇಳಿ. ಬಟ್ ಮಾರ್ಚ್ನಲ್ಲಿ ಬಂದಂತಹ ಜಡ್ಜ್ಮೆಂಟ್ನಲ್ಲಿ ಕರ್ನಾಟಕ ಹೈಕೋರ್ಟ್ ಹೇಳುತ್ತೆ, ಇಡಿಯ ಬಳಿ ಸಿದ್ದರಾಮಯ್ಯನವರ ವಿರುದ್ಧವಾಗಲಿ ಅವರ ಪತ್ನಿಯ ವಿರುದ್ಧವಾಗಲಿ ಯಾವುದೇ ಸಾಕ್ಷ್ಯಗಳು ಇಲ್ಲ. ಬೇರೆ ಪ್ರಕರಣದಲ್ಲಿ ಇಡಿಯ ಬಳಿ ಸಾಕ್ಷ್ಯಗಳಿದೆ. ಮುಡಾಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಏನು ಸೈಟುಗಳ ಹಂಚಿಕೆಯಲ್ಲಿ ಅಕ್ರಮ ಆಗಿದೆ ಅಂತೇಳಿ ಇ ಡಿ ಏನು ಇನ್ವೆಸ್ಟಿಗೇಷನ್ ಮಾಡ್ತಿದೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಇದೆ. ಆದರೆ ಈ ಪ್ರಕರಣದಲ್ಲಿ ಇಲ್ಲ ಎನ್ನುವಂಥ ಅಂಶವನ್ನು ಕರ್ನಾಟಕ ಹೈಕೋರ್ಟ್ನ ನಾಗಪ್ರಸನ್ನ ಅವರ ಪೀಠ ತಮ್ಮ ಸುದೀರ್ಘವಾದಂತಹ ಅರವತ್ತ ಮೂರು ಪುಟಗಳ ತೀರ್ಪಿನಲ್ಲಿ ಉಲ್ಲೇಖ ಮಾಡಿದರು. ಸೊ ಅಲ್ಲಿಗೆ ಇ ಡಿ ತನ್ನ ಪ್ರತಿಭಟನಾ ಅರ್ಜಿಯಲ್ಲಿ ಏನು ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಏನು ವಾದವನ್ನು ಮಾಡ್ತಾ ಇದೆ, ಅದು ಹೈಕೋರ್ಟ್ನ ತೀರ್ಪು ಬೋತಿನ C B I Snehamayi Krishna ಸಲ್ಲಿಸಿದಂಥ ಅರ್ಜಿ ಸಿ ಬಿ ಐ ತನಿಖೆಗೆ ಕೋರಿ, ಅದರಲ್ಲಿ ಲೋಕಾಯುಕ್ತ ಪೊಲೀಸರ ತನಿಖೆ ಮೇಲೆ ಕರ್ನಾಟಕ ಹೈಕೋರ್ಟ್ ವಿಶ್ವಾಸವನ್ನು ವ್ಯಕ್ತಪಡಿಸುತ್ತೆ. ಜೊತೆಗೆ ಪಾರ್ವತಿ ಸಿದ್ದರಾಮಯ್ಯನವರಿಗೆ ಕೊಟ್ಟಂತಹ ಸಮನ್ಸನ್ನು ರದ್ದುಪಡಿಸಿದಂತಹ ಪ್ರಕರಣದಲ್ಲಿ ಆ ತೀರ್ಪಿನಲ್ಲಿ ಇ ಡಿ ಇಡಿಯ ಬಳಿ ಸಾಕ್ಷ್ಯನೇ ಇಲ್ಲ ಅಂತ ಹೇಳುತ್ತೆ ಕರ್ನಾಟಕ ಹೈಕೋರ್ಟ್. ಸೊ ಅಲ್ಲಿಗೆ ಇ ಡಿ ಅವರು ಪ್ರತಿಭಟನಾ ಅರ್ಜಿಯನ್ನು ಸಲ್ಲಿಸಿದಿರು ಎನ್ನುವ ಕಾರಣಕ್ಕೋಸ್ಕರ ಏನೋ ಆಗಿಬಿಡುತ್ತೆ ಎನ್ನುವಂಥದ್ದು ಸದ್ಯಕ್ಕಂತೂ ನಾವು ಅದನ್ನು ಊಹೆ ಮಾಡಿಕೊಳ್ಳುವಂಥ ಯಾವುದೇ ಅವಶ್ಯಕತೆ ಇಲ್ಲ. ಇದು ಒಂದು. ಎರಡನೆಯದ್ದು ವೆರಿ ಇಂಪಾರ್ಟೆಂಟ್, ಕರ್ನಾಟಕ ಹೈಕೋರ್ಟ್ನ ವಿಭಾಗೀಯ ಪೀಠದ ತೀರ್ಪು. ಮುಖ್ಯ ನ್ಯಾಯಮೂರ್ತಿ ಎನ್ ವಿ ಅಂಜಾರಿಯಾ ಮತ್ತು ಅರವಿಂದ್ ಅವರ ಪೀಠ ಮುಡಾದ ಮಾಜಿ ಆಯುಕ್ತ ಡಾಕ್ಟರ್ ನಟೇಶ್ ಬಿ ಇವರು ಇವರ ಇವರಿಗೆ ಏನು ಇ ಡಿ ಕೊಟ್ಟಿದ್ದಂತಹ ಸಮನ್ಸನ್ನು ಏಕಸದಸ್ಯ ಪೀಠ ರದ್ದುಗೊಳಿಸಿತ್ತಲ್ಲ, ಆ ಸಮನ್ಸನ್ನು ರದ್ದುಗೊಳಿಸೋಕ್ಕಾಗಲ್ಲ ಅಂಥೇಳಿ ನಿನ್ನೆ ತೀರ್ಪನ್ನು ಕೊಟ್ಟಿದೆ ಮುಖ್ಯ ನ್ಯಾಯಮೂರ್ತಿಗಳ ನೇತೃತ್ವದ ವಿಭಾಗೀಯ ಪೀಠ, ಇಬ್ಬರು ನ್ಯಾಯಮೂರ್ತಿಗಳ ಪೀಠ. ಸಿ ಸಿಂಗಲ್ ಜಡ್ಜ್ ಬೆಂಚು ನಿರ್ದಿಷ್ಟವಾಗಿ ಪಾರ್ವತಿ ಸಿದ್ದರಾಮಯ್ಯನವರ ಪ್ರಕರಣ ಮತ್ತು ಮೂಡಾದಲ್ಲಿ ಉಳಿದ ಸೈಟುಗಳ ಹಂಚಿಕೆಗೆ ನಡೆದಂತಹ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಮುಡಾದ ಮಾಜಿ ಆಯುಕ್ತ ನಟೇಶ್ ಅವರಿಗೆ ಇ ಡಿ ಕೊಟ್ಟಿದ್ದಂಥ ಸಮನ್ಸನ್ನು ರದ್ದುಗೊಳಿಸಿತ್ತು. ಇ ಡಿ ಅವರು ವಿಭಾಗೀಯ ಪೀಠಕ್ಕೆ ರಿಟ್ ಅಪೀಲನ್ನು ಸಲ್ಲಿಸಿದರು. ಸಿಂಗಲ್ ಜಡ್ಜ್ ಬೆಂಚಿನ ಹೈಕೋರ್ಟ್ ಏನು ಆದೇಶ ಏನಿದೆ ಅದಕ್ಕೆ ಸ್ಟೇ ಕೊಡಬೇಕು, ಅಂದರೆ ಸಮನ್ಸಿಗೆ ಸಮನ್ಸ್ ಕೊಟ್ಟಿದ್ದನ್ನು ಏನು ರದ್ದುಪಡಿಸಿದ್ದಾರೆ ಅದಕ್ಕೆ ತಡೆಯಾಜ್ಞೆ ಕೊಡಬೇಕು ಅಂತೇಳಿ ವಿಭಾಗೀಯ ಪೀಠ ಅದನ್ನು ಒಪ್ಕೊಂಡಿಲ್ಲ ಒಪ್ಕೊಂಡಿಲ್ಲ ಅಂದರೆ ಮುಡಾದ ಮಾಜಿ ಆಯುಕ್ತ ನಟೇಶ್ ಅವರಿಗೆ ಕೊಡಲಾಗಿದ್ದಂತಹ ಸಮನ್ಸ್ ಏನಿದೆ ಅದು ರದ್ದಾಗಿದೆ. ವಿಭಾಗೀಯ ಪೀಠ ಕೂಡ ಅದನ್ನು ರದ್ದುಪಡಿಸಿದೆ ಅಂತಲೇ ಅರ್ಥ. ಏಕಸದಸ್ಯ ಪೀಠದ ಆದೇಶವನ್ನು ಎತ್ತಿ ಹಿಡಿದಿದೆ. ಎರಡನೆಯದ್ದು, ವಿಭಾಗೀಯ ಪೀಠದಲ್ಲಿ ವಕಾಲತ್ತು ಮಾಡುವಂತಹ ಸಂದರ್ಭದಲ್ಲಿ ಇ ಡಿ ಅವರು ಹೇಳಿದ್ದಾರೆ ಐದು ಸಾವಿರ ಕೋಟಿ ರೂಪಾಯಿ ಅಕ್ರಮ ಆಗಿದೆ ಅಂತೇಳಿ, ಐದು ಸಾವಿರ ಕೋಟಿ ರೂಪಾಯಿ ಅಕ್ರಮ ಆಗಿದೆ ಅಂತೇಳಿ, ಐದು ಸಾವಿರ ಕೋಟಿ ರೂಪಾಯಿ. ಎರಡನೆಯದ್ದು ಹೈ ಮೂರನೆಯದ್ದು ಹೈಕೋರ್ಟ್ನ ವಿಭಾಗೀಯ ಪೀಠ ಹೇಳಿದೆ ಮುಡಾ ಹಗರಣಕ್ಕೆ ಸಂಬಂಧಿಸಿದಂತೆ ಇ ಡಿ ಏನು ತನಿಖೆಯನ್ನು ನಡೆಸ್ತಾ ಇದೆ, ಆ ತನಿಖೆಗೆ ಯಾವುದೇ ತಡೆ ಇಲ್ಲ, ತನಿಖೆಯನ್ನು ನಡೆಸ್ಬೋದು, ತನಿಖೆಗೆ ತಡೆ ಕೊಡೋಕ್ಕಾಗಲ್ಲ, ಅದು ಇನ್ವೆಸ್ಟಿಗೇಷನ್ ಕಂಟಿನ್ಯೂ ಮಾಡ್ಬೋದು ಅಂತೇಳಿ ಇ ಡಿಗೆ ರಿಲೀಫನ್ನು ಕೊಟ್ಟಿದೆ. ಮೂರನೆಯದ್ದು, ಮುಡಾದ ಮಾಜಿ ಆಯುಕ್ತ ನಟೇಶ್ ಅವರ ಮನೆಯ ಮೇಲೆ ಏನು ಇ ಡಿಯವರು ಮನೆ ಮತ್ತು ಕಚೇರಿಯ ಮೇಲೆ ಏನು ಇ ಡಿಯವರು ದಾಳಿಯನ್ನು ನಡೆಸಿದ್ರು, ಆ ಸಂದರ್ಭದಲ್ಲಿ ವಶಪಡಿಸಿಕೊಂಡಂತಹ ಮತ್ತು ಜಪ್ತಿ ಮಾಡಿಕೊಂಡಂತಹ ದಾಖಲೆಗಳೇನಿದೆ ಆ ದಾಖಲೆಗಳನ್ನು ತನಿಖೆಯ ಉದ್ದೇಶಕ್ಕೆ ಬಳಸ್ಬೋದು ಅಂತೇಳಿ ಇ ಡಿಗೆ ಕರ್ನಾಟಕ ಹೈಕೋರ್ಟ್ನ ವಿಭಾಗೀಯ ಪೀಠ ಅನುಮತಿಯನ್ನು ಕೊಟ್ಟಿದೆ. ಬಟ್ ಇಲ್ಲಿ ಇನ್ನೊಂದು ವೆರಿ ಇಂಪಾರ್ಟೆಂಟ್, ಆ ಸ್ಟೇಟ್ಮೆಂಟು ಎರಡು ಬಾರಿ ಇ ಡಿಯ ಮುಂದೆ ಹಾಜರಾಗ್ತಾರೆ ನಟೇಶ್ ಅವರು. ಹಾಜರಾಗಿ ಇಡಿಯ ಇಡಿಯ ಮುಂದೆ ಹೇಳಿಕೆಯನ್ನು ಕೊಡ್ತಾರೆ. ಆ ಹೇಳಿಕೆಯನ್ನು ಕೂಡ ದಾಖಲು ಮಾಡ್ಬೋದು ಅಂತೇಳಿ, ಆ ಹೇಳಿಕೆಯನ್ನು ಕೂಡ ಇ ಡಿಯವರು ತನಿಖೆಗೆ ಬಳಸ್ಕೊಳ್ಬೋದು ಅಂತೇಳಿ ಕರ್ನಾಟಕ ಹೈಕೋರ್ಟ್ನ ವಿಭಾಗೀಯ ಪೀಠ ನಿನ್ನೆ ತನ್ನ ತೀರ್ಪಿನಲ್ಲಿ ಇಡಿಗೆ ಅನುಮತಿಯನ್ನು ಕೊಟ್ಟಿದೆ. ಆದರೆ ಆದರೆ ಕರ್ನಾಟಕ ಹೈಕೋರ್ಟ್ನ ವಿಭ ಏಕಸದಸ್ಯ ಪೀಠ ಏನಿದೆ ಅದು ತನ್ನ ತೀರ್ಪಿನಲ್ಲಿ ಹೇಳುತ್ತೆ, ನಟೇಶ್ ಎರಡು ಬಾರಿ ಏನು ಇಡಿಯ ಮುಂದೆ ಹಾಜರಾಗಿ ಹೇಳಿಕೆಯನ್ನು ಕೊಟ್ಟಿದ್ರು ವಿಚಾರಣಾ ತನಿಖಾಧಿಕಾರಿಗಳ ಎದುರು, ಆ ಹೇಳಿಕೆಗಳನ್ನು ರೀಟ್ರ್ಯಾಕ್ಟ್ ಮಾಡ್ಕೋಬೇಕು, ಅಂದರೆ ಹಿಂಪಡಿಬೇಕು ಮತ್ತು ಆ ಹೇಳಿಕೆಗಳನ್ನೇ ಕ್ವಾಶ್ ಮಾಡಬೇಕು ಅಂತ ಹೇಳುತ್ತೆ. ಆ ರೀಟ್ರ್ಯಾಕ್ ಹೇಳಿಕೆಗಳನ್ನು ಹಿಂಪಡೆಯಬಹುದೇ ಎನ್ನುವುದಕ್ಕೆ ಸಂಬಂಧಪಟ್ಟ ಹಾಗೆ ಕರ್ನಾಟಕ ಹೈಕೋರ್ಟ್ ಏನು ಹೇಳಿದೆ ಅಂತ ಹೇಳಿದ್ರೆ, ಅದು ಈ ಇನ್ವೆಸ್ಟಿಗೇಷನ್ ಮುಗಿದಾದ ಬಳಿಕ ಅದರ ಮೇಲೆ ಏನು ಅಪೀಲ್ ಆಗುತ್ತೆ ಆ ಸಂದರ್ಭದಲ್ಲಿ ಪರಿಗಣನೆಗೆ ಒಳಪಡುತ್ತೆ ಎನ್ನುವಂಥ ಅಂಶವನ್ನು ಹೇಳಿದೆ. ಅಂದರೆ ಇಡಿಗೆ ನಿನ್ನೆ ದೊಡ್ಡ ಮಟ್ಟದ ರಿಲೀಫ್ ಏನು ಸಿಕ್ಕಿಲ್ಲ. ಸಮನ್ಸ್ ರದ್ದುಗೊಳಿಸಿದಂತಹ ಏಕಸದಸ್ಯ ಪೀಠದ ಆದೇಶಕ್ಕೆ ತಡೆಯಾಜ್ಞೆಯನ್ನೇ ಕೊಟ್ಟಿಲ್ಲ ವಿಭಾಗೀಯ ಪೀಠ. ಅಂದರೆ ಇಡಿ ಇನ್ವೆಸ್ಟಿಗೇಷನ್ ಮಾಡ್ಬೋದು, ಇನ್ವೆಸ್ಟಿಗೇಷನ್ ಮಾಡ್ಬೋದು. ಯಾಕೆ ಈ ಸಮನ್ಸ್ ವಿಚಾರ ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಕರ್ನಾಟಕ ಹೈಕೋರ್ಟ್ನ ಏಕಸದಸ್ಯ ಪೀಠ, ನಾಗಪ್ರಸನ್ನ ಅವರ ಪೀಠ, ಪಾರ್ವತಿ ಸಿದ್ದರಾಮಯ್ಯನವರಿಗೆ ಇ ಡಿ ಕೊಟ್ಟಿದ್ದಂತಹ ಸಮನ್ಸನ್ನು ರದ್ದುಗೊಳಿಸಿದೆ. ಅಂದರೆ ಪಾರ್ವತಿ ಸಿದ್ದರಾಮಯ್ಯನವರು ಇಡಿಯ ಮುಂದೆ ವಿಚಾರಣೆಗೆ ಹಾಜರಾಗುವಂಥ ಅವಶ್ಯಕತೆ ಇಲ್ಲ, ಅವಶ್ಯಕತೆ ಇಲ್ಲ. ಇಡಿ ಹಾಜರಾಗುವಂತಹ ಅವಶ್ಯಕತೆ ಇಲ್ಲ, ಇಡಿಯ ಮುಂದೆ ಹಾಜರಾಗುವಂಥ ಅವಶ್ಯಕತೆಯೇ ಇಲ್ಲ. ಪಾರ್ವತಿ ಸಿದ್ದರಾಮಯ್ಯನವರು ಸಮನ್ಸ್ ಕೊಟ್ಟಿದ್ರು ಇಡಿ ಅವರು, ಬನ್ನಿ ವಿಚಾರಣೆಗೆ ಹಾಜರಾಗಿ. ಅದನ್ನು ಪ್ರಶ್ನೆ ಮಾಡಿದ್ರು ಪಾರ್ವತಿ ಸಿದ್ದರಾಮಯ್ಯನವರು, ನನಗೆ ಸಮನ್ಸ್ ಕೊಟ್ಟಿದ್ದನ್ನು ಕ್ವಾಶ್ ಮಾಡಬೇಕು ಅಂತ. ಕ್ವಾಶ್ ಮಾಡ್ತು ಕರ್ನಾಟಕ ಹೈಕೋರ್ಟ್ನ ಏಕಸದಸ್ಯ ಪೀಠ, ನ್ಯಾಯಮೂರ್ತಿ ನಾಗಪ್ರಸನ್ನ ಅವರ ಪೀಠ. ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್ ಅವರಿಗೂ ಕೂಡ ಸಮನ್ಸನ್ನು ಕೊಟ್ಟಿದ್ರು ಇ ಡಿ ಅವರು. ಭೈರತಿ ಸುರೇಶ್ ಕೂಡ ಕರ್ನಾಟಕ ಹೈಕೋರ್ಟಿಗೆ ಅಪೀಲನ್ನು ಸಲ್ಲಿಸಿದ್ರು, ಸೊ ಪಿಟಿಷನನ್ನು ಸಲ್ಲಿಸಿದ್ರು. ಭೈರತಿ ಸುರೇಶ್ ಅವರ ಪಿಟಿಷನನ್ನು ಕೂಡ ಅಂಗೀಕಾರ ಮಾಡಿ ಇ ಡಿ ಕೊಟ್ಟಿದ್ದಂತಹ ಸಮನ್ಸನ್ನು ರದ್ದುಗೊಳಿಸಿತು. ಸಮನ್ಸ್ ರದ್ದಾಗಿದೆ. ಆಮೇಲೆ ಇ ಡಿ ಅವರು ಈ ಕಾಗಕ್ಕ ಗುಬ್ಬಕ್ಕ ಕತೆಗಳನ್ನು ಹೇಳ್ಕೊಂಡು ತಿರುಗಾಡ್ತಾ ಇದ್ದಾರೆ. ನಾಗಪ್ರಸನ್ನ ಅವರ ಪೀಠದ ತೀರ್ಪಿನಲ್ಲಿ ಅದು ಸ್ಪಷ್ಟವಾಗಿ ಕಾಣುತ್ತೆ. ಅದು ಅವರು ಹೇಳ್ತಾರೆ, ಲೋಕಾಯುಕ್ತ ಪೊಲೀಸರಿಗೆ ಏನು ದೂರನ್ನು ಕೊಡಲಾಗಿತ್ತು ಅದನ್ನೇ ನೀವು ರಿಟರ್ನ್ ಕಾಪಿ ಪೇಸ್ಟ್ ಮಾಡಿ ಇವ್ರಿಗೆ ಮತ್ತೆ ಕಳಿಸಿದ್ರಿ ಲೋಕಾಯುಕ್ತದವ್ರಿಗೆ ಇ ಡಿ ಅವರು ಅಂತ. ಅಂದರೆ ಇ ಡಿ ಅವರ ಬಳಿ ಹೊಸದಾಗಿ ಏನಿಲ್ಲ ಸಿದ್ದರಾಮಯ್ಯನವರ, ಪಾರ್ವತಿ ಸಿದ್ದರಾಮಯ್ಯನವರ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನಿಲ್ಲ ವಸ್ತು. ಆಮೇಲೆ ಇ ಡಿ ಅವರು ಒಂದು ಪ್ರೆಸ್ ರಿಲೀಸ್ ಮಾಡಿದ್ರು ಮುಡಾ ಹಗರಣಕ್ಕೆ ಸಂಬಂಧ. ಅದರಲ್ಲಿ ನಾವು ಆಸ್ತಿ ಪಾಸ್ತಿಗಳನ್ನೆಲ್ಲ ಜಪ್ತಿ ಮಾಡ್ಕೊಂಡಿದ್ದೀವಿ ಅಂತ ಇ ಡಿ ಅವರು ಹೇಳಿದ್ದಾರೆ. ಅದರಲ್ಲಿ ಪಾರ್ವತಿ ಸಿದ್ದರಾಮಯ್ಯನವರ ವಿರುದ್ಧದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನಾಗಿದೆ ಎನ್ನುವಂಥದ್ದನ್ನು ಹೇಳಲಿಲ್ಲ. ಇ ಡಿ ಅವರು ಹೇಳ್ತಾ ಇರುವಂಥದ್ದು ಮುಡಾದಲ್ಲಿ ಐದು ಸಾವಿರ ಕೋಟಿ ರೂಪಾಯಿ ಮೊತ್ತದ ಅಕ್ರಮ ಆಗಿದೆ ಅಂತೇಳಿ. ಆ ಐದು ಸಾವಿರ ಕೋಟಿ ರೂಪಾಯಿ ಮೊತ್ತದ ಅಕ್ರಮ ಸಿದ್ದರಾಮಯ್ಯನವರಿಗೆ ಮಾತ್ರ ಸಂಬಂಧಿಸಿದ್ದ? ಇ ಡಿ ಅವ್ರಿಗೆ ಏನು ಹೇಳ್ತಾ ಇರುವಂಥದ್ದು ಸೈಟುಗಳ ಹಂಚಿಕೆ ಆಗಿದೆ ಅಕ್ರಮವಾಗಿ ಅಂತೇಳಿ. ಬಟ್ ಅದರಲ್ಲಿ ಸಿದ್ದರಾಮಯ್ಯನವರು, ಆ ಪಾರ್ವತಿ ಸಿದ್ದರಾಮಯ್ಯನವರ ಪಾತ್ರ ಏನದರಲ್ಲಿ ಅದು ಹೇಳಬೇಕಲ್ಲ ಇಡೀ. ಐದು ಸಾವಿರ ಕೋಟಿ ಬ್ರಹ್ಮಾಂಡ ಭ್ರಷ್ಟ ಎಲ್ಲನ ಮಿಕ್ಸ್ ಮಾಡಿಬಿಟ್ಟು ಇ ಡಿ ಅವ್ರು ಏನು ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಒಂದು ಕತೆ ಕಟ್ತಾ ಇದ್ದಾರೆ. ಕನ್ನಡದ ಟಿ ವಿ ಚಾನಲ್ನವರು ಮತ್ತು ಕೆಲವು ಪತ್ರಿಕೆಗಳು, ನಾನು ಇವತ್ತು ಬೆಳಿಗ್ಗೆ ಪತ್ರಿಕೆಯನ್ನು ಓದಿದಂತಹ ಸಂದರ್ಭದಲ್ಲಿ ಕೆಲವು ಪತ್ರಿಕೆಗಳು ಇ ಡಿಯನ್ನು ಯಾವ ಲೆವೆಲಿಗೆ ವಿಜೃಂಭಿಸಿದ್ದಾರೆ ಅಂತ ಹೇಳಿದ್ರೆ ಕೆಲವು ಪತ್ರಿಕೆಯವರು, ಪ್ರಿಂಟ್ ಮೀಡಿಯಾ, ವಿಚಿತ್ರ ಅಂತ ಅನ್ನಿಸ್ತು. Because ಜೊತೆಗೆ ವೆರಿ ಇಂಪಾರ್ಟೆಂಟ್ಲಿ ಇ ಡಿ ಅವರು ವಿಭಾಗೀಯ ಕರ್ನಾಟಕ ಹೈಕೋರ್ಟ್ನ ವಿಭಾಗೀಯ ಪೀಠದ ಮುಂದೆ ಹೇಳಿದ್ದಾರೆ, ಒಟ್ಟು ಏಳು ಪ್ರಕರಣಗಳಲ್ಲಿ ಹೈಕೋರ್ಟು ಇ ಡಿ ಏನು ಕೊಟ್ಟಿದೆ ಸಮನ್ಸ್, ನಿರ್ದಿಷ್ಟವಾಗಿ ಈ ಮೂಡಕ್ಕೆ ಸಂಬಂಧಪಟ್ಟ ಹಾಗೆ ಏಳು ಪ್ರಕರಣವನ್ನು ದಾಖಲಿಸ್ಕೊಂಡು ಏನು ಬೇರೆ ಬೇರೆ ವ್ಯಕ್ತಿಗಳಿಗೆ ಏನು ಸಮನ್ಸನ್ನು ಕೊಟ್ಟಿದೆ, ಆ ಸಮನ್ಸನ್ನು ರದ್ದು ಸ್ಟೇ ಕೊಟ್ಟಿದ್ದಾರೆ ಏಕಸದಸ್ಯ ಪೀಠ. ಒಟ್ಟು ಏಳು ಜನರ ಮೇಲೆ ಏನು ಸಮನ್ಸನ್ನು ಕೊಟ್ಟಿತ್ತು ಅದನ್ನೆಲ್ಲ ಅದಕ್ಕೆಲ್ಲದಕ್ಕೂ ಕೂಡ ಸ್ಟೇ ಕೊಟ್ಟಿದ್ದಾರೆ. ಈ ಕರ್ನಾಟಕ ಹೈಕೋರ್ಟ್ ವಿಭಾಗೀಯ ಪೀಠ ಕೂಡ ನೀವು ಇ ಡಿ ಅವರು ಹೊಸದಾಗಿ ಸಮನ್ಸನ್ನು ಕೊಡ್ಬೋದು ನಟೇಶ್ಗೆ, ಮೂಡ ಮಾಜಿ ಆಯುಕ್ತರಿಗೆ ಅಂತ ಹೇಳಲಿಲ್ಲ, ಸಮನ್ಸನ್ನು ರದ್ದುಗೊಳಿಸಿದ್ದನ್ನು ಎತ್ತಿ ಹಿಡಿದಿದ್ದಾರೆ. ಅಂದರೆ ನಟೇಶ್ಗೆ ಬಿಗ್ ರಿಲೀಫ್ ಸಿಕ್ಕಿರುವಂಥದ್ದು. ಅವರ ಹೇಳಿಕೆಯನ್ನು ದಾಖಲು ಮಾ ದಾಖಲೆ ಏನು ಮಾಡ್ಕೊಂಡಿದ್ದಾರೆ, ದಾಖಲೆಗಳನ್ನು ಏನು ಸೀಸ್ ಮಾಡಿದ್ದಾರೆ, ಅದನ್ನು ನಾವು ಹತ್ರ ಇಷ್ಟು ದಾಖಲೆ ಇದೆ ಅಂತ ನಾಳೆ ಹೇಳಬಹುದು. ಬಟ್ ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ನಟೇಶ್ ಅವರು ಹೇಳಿದ್ದಾರೆ, ನಾನು ರೀಟ್ರ್ಯಾಕ್ ಮಾಡ್ತಾ ಇದ್ದೀನಿ ಸ್ಟೇಟ್ಮೆಂಟನ್ನು ಅಂತ. ಅಂದರೆ ನಾನು ಕೊಟ್ಟಂಥ ಹೇಳಿಕೆ ಏನಿದೆ ಅದನ್ನು ರೀಟ್ರ್ಯಾಕ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದಾರೆ. ಅದನ್ನು ಅದು ನೆಕ್ಸ್ಟ್ ಇ ಡಿ ತನಿಖೆ ಎಲ್ಲ ಮುಗ್ದಾದ ಬಳಿಕ ಇವರು ಆರೋಪ ಪಟ್ಟಿಯನ್ನು ಸಲ್ಲಿಸಿದ ಮೇಲೆ ಅಲ್ಲಿ ಮತ್ತೆ ಪ್ರಶ್ನೆಗೆ ಒಳಪಡುತ್ತೆ ಅದು, ಇ ಡಿಯ ತನಿಖೆ ಸಸ್ಟೈನ್ ಆಗುತ್ತೆ ಇಲ್ವಾ ಎನ್ನುವಂಥದ್ದು. ಸೊ ಇ ಡಿ ಅವರು ಪ್ರತಿಭಟನಾ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಇ ಡಿ ಅವರು ಹೇಳ್ತಾ ಇರುವಂಥದ್ದೇನು, ನಾವು ಕೂಡ ಲೋಕಾಯುಕ್ತ ಪೊಲೀಸರ ಎಫ್ ಐ ಆರನ್ನು ಆಧರಿಸಿ ಎಫ್ ಐ ಆರನ್ನು ದಾಖಲು ಮಾಡಿಕೊಂಡು ತನಿಖೆಯನ್ನು ನಡೆಸ್ತಾ ಇರೋದ್ರಿಂದ ಇರುವ ಹಿನ್ನೆಲೆಯಲ್ಲಿ ನಾವು ಕೂಡ ಇದರಲ್ಲಿ ಪಾರ್ಟಿ, ನಾವು ಕೂಡ ಪ್ರತಿಭಟನಾ ಅರ್ಜಿಯನ್ನು ಸಲ್ಲಿಸಿದ್ದೀವಿ ಅಂತೇಳಿ ಲೋಕ ಜನಪ್ರತಿನಿಧಿಗಳ ನ್ಯಾಯಾಲಯದ ನ್ಯಾಯ ನ್ಯಾಯಾಧೀಶರಿಗೆ ಬಿಟ್ಟಿರುವಂಥದ್ದು. ಲೋಕಾಯುಕ್ತ ಪೊಲೀಸರು ಸಲ್ಲಿಸಿರುವಂತಹ ಬಿ ರಿಪ್ ಅದು partially B report, that's what I am saying, partially B report. Partially B report ಅಂತ ಹೇಳಿದ್ರೆ ಅಧಿಕಾರಿಗಳಿಂದ ತಪ್ಪಾಗಿದೆ ಅಂಥೇಳಿ ಲೋಕಾಯುಕ್ತ ಪೊಲೀಸರು ಹೇಳಿದ್ದಾರೆ. ಅಂದರೆ ಎಲ್ರಿಗೂ ಕಂಪ್ಲೀಟಾಗಿ ಹೋಲ್ಸೇಲ್ ಆಗಿ ಕ್ಲೀನ್ ಚಿಟ್ಟನ್ನು ಕೊಟ್ಟಿಲ್ಲ, ಅಧಿಕಾರಿಗಳಿಂದ ತಪ್ಪಾಗಿದೆ, ಕುಮಾರ್ ನಾಯಕ್ ಅವರ ಕಡೆಯಿಂದ ತಪ್ಪಾಗಿದೆ, ಉಳಿದ ಅಧಿಕಾರಿಗಳ ಕಡೆಯಿಂದ ತಪ್ಪಾಗಿದೆ ಅಂಥೇಳಿ ಲೋಕಾಯುಕ್ತ ಪೊಲೀಸರು ಹೇಳಿರುವಂಥದ್ದು. ಸೊ ಇ ಡಿ ಅವರು ಕೂಡ ಅದನ್ನೇ ಹೇಳ್ತಾ ಇರುವಂಥದ್ದು. ಇ ಡಿ ಅವರು ಹೊಸದಾಗಿ ಏನು ಕಡಿದು ಗುಡ್ಡೆ ಹಾಕಿದ್ದು ಅಷ್ಟರಲ್ಲೇ ಇದೆ. ಇ ಡಿ ಅವರು ಅದೇ ಕಥೆಯನ್ನು ಹೇಳ್ತಾ ಇರುವಂಥದ್ದು. ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ಕೊಟ್ಟಿರಲಿಲ್ಲ, ಅದು ಡಿನೋಟಿಫಿಕೇಶನ್ ಆಗೋಕ್ಕಿಂತ ಮುಂಚೆ ಮೂಡಾದ ಬಳಿ ಇತ್ತು, ಕೃಷಿ ಭೂಮಿ ಅಲ್ಲದಿದ್ದರೂ ಕೂಡ ಕೃಷಿ ಭೂಮಿ ಅಂತೇಳಿ ಅಧಿಕಾರಿಗಳು ಕೊಟ್ಟೆ. ಸೇಮ್ ಥಿಂಗ್ ಲೋಕಾಯುಕ್ತ ಪೊಲೀಸರು ಸಲ್ಲಿಸಿರುವಂಥ ಅರ್ಜಿಯಲ್ಲೂ ಕೂಡ, ವರದಿಯಲ್ಲೂ ಕೂಡ ಅದೇ ಇರುವಂಥದ್ದು. ಇ ಡಿ ಅವರು ಹೊಸದಾಗಿ ಕಡಿದು ಗುಡ್ಡೆ ಹಾಕಿದ್ದು ಅಷ್ಟರಲ್ಲೇ ಇದೆ. ಇ ಡಿ ಅವ್ರ ಬಳಿಯೂ ಬೇರೆ ಇನ್ನೇ ಏನಿಲ್ಲ. ಬಟ್ ಇ ಡಿ ಅನ್ನೋ ಕಾರಣಕ್ಕೋಸ್ಕರ ಎಕ್ಸೈಟ್ಮೆಂಟ್ ಅಷ್ಟೇ, ಇ ಡಿ ಅನ್ನೋ ಕಾರಣಕ್ಕೋಸ್ಕರ ಎಕ್ಸೈಟ್ಮೆಂಟ್ ಅಷ್ಟೇ. ಸೊ ನನ್ನ ಪ್ರಕಾರ ಸಿದ್ದರಾಮಯ್ಯನವರಿಗೆ ಅಂಥದ್ದೇನು ಸಮಸ್ಯೆ ಆಗಲಿಕ್ಕಿಲ್ಲ. ಐದು ಸಾವಿರ ಕೋಟಿ ಅಕ್ರಮ ಆಗಿದೆ ಅಂತ ಹೇಳಿದ್ರೆ, ಐದು ಸಾವಿರ ಕೋಟಿ ಮೂಡಾದಲ್ಲಿ ಅಕ್ರಮ ಆಗಿದೆ, ಸೈಟುಗಳ ಹಂಚಿಕೆ ಆಗಿದೆ ಅಂತ ಹೇಳಿದ್ರೆ, it's not only in the time of Mister Siddaramaiah, B J P ಟೈಮಲ್ಲೂ ಆಗಿದೆ, ಕುಮಾರಸ್ವಾಮಿ ಟೈಮಲ್ಲೂ ಆಗಿದೆ.
ಆಮೇಲೆ ಇ ಡಿ ಯಾರ ಮೇಲೆಲ್ಲ ದಾಳಿ ಮಾಡ್ತು ಅವರೆಲ್ಲ ಹೋಗಿ ಹೈಕೋರ್ಟ್ನಲ್ಲಿ ಹೋಗಿ ಸ್ಟೇ ತಗೊಬಂದಿದ್ದಾರೆ ಸ್ಟೇ ತಗೊಬಂದಿದ್ದಾರೆ ನಿರ್ದಿಷ್ಟ ಒಂದು ಸಿಂಗಲ್ ಸಿಂಗಲ್ ಕೇಸ್ ಆ ಪ್ರಕ ಅಪ್ಲಿಕೇಶನನ್ನು ಹಾಕ್ಕೊಂಡು. ಈಗ ಇ ಡಿಗೆ ತನಿಖೆಯನ್ನು ಮುಂದುವರಿಸಲಿಕ್ಕೆ ಅಂತೇಳಿ ಅವಕಾಶವನ್ನು ಕೊಟ್ಟಿರುವಂಥದ್ದು ನಟೇಶ್ ವಿರುದ್ಧ ಪರವಾಗಿ ಏನು ಕರ್ನಾಟಕ ಹೈಕೋರ್ಟ್ನ ಏಕಸದಸ್ಯ ಪೀಠ ಕೊಡ್ತು, ಅದನ್ನು ಪ್ರಶ್ನಿಸಿ ಸಲ್ಲಿಸಲಾಗಿರುವಂಥ ಅರ್ಜಿಯಲ್ಲಿ. ಬಟ್ ಸಮನ್ಸ್ ರದ್ ರದ್ದಾಗಿರುವಂಥದ್ದನ್ನು ಎತ್ತಿ ಹಿಡಿದಿದೆ ವಿಭಾಗೀಯ ಪೀಠ. That is very important. Summons ಅಂದರೆ ಏನು? ನನ್ನ ತನಿಖಾಧಿಕಾರಿಯ ಎದುರು ಹಾಜರಾಗಿ ಹೇಳಿಕೆಯನ್ನು ಕೊಡಬೇಕು. ಸಮನ್ಸ್ ಕೊಟ್ಟು ತನಿಖಾಧಿಕಾರಿಯ ಎದುರು ಹಾಜರಾದಂಥ ಸಂದರ್ಭದಲ್ಲಿ ಬಂಧನದ ಅವಶ್ಯಕತೆ ಇರುತ್ತೆ. ಬಂಧನ ಮಾಡ್ಬೋದು, ಅವಶ್ಯಕತೆ ಇಲ್ಲ, ಸಾರಿ, ಬಂಧನ ಮಾಡಲಿಕ್ಕೆ ಅವಕಾಶಗಳಿರುತ್ತೆ. ಸೊ ಸಮನ್ಸೇ ರದ್ದಾಗಿದೆಯಲ್ಲ, ಇನ್ವೆಸ್ಟಿಗೇಷನ್ ಮಾಡ್ಬೋದು ಇ ಡಿ ಅವರು. ಅವ್ರ ಹತ್ರ ಏನು ದಾಖಲೆ ಇದೆ ಅದನ್ನು ಇಟ್ಕೊಂಡು ಇನ್ವೆಸ್ಟಿಗೇಷನ್ ಮಾಡ್ಬೋದು. ಅದನ್ನು ಹೊರತುಪಡಿಸಿ ಪೊಲಿಟಿಕಲ್ ಫಾಲ್ಔಟ್ ಅಂತೇನು, ರಾಜಕೀಯ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗುವಂಥ ಯಾವುದೇ ಬೆಳವಣಿಗೆಗಳು ನಡೀಲಿಕ್ಕೆ ಸಾಧ್ಯ ಇಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಆತಂಕಕಾರಿ ಬೆಳವಣಿಗೆ ಏನು ಅಲ್ಲ ಇದು. ಈ ಒಂದು ಕರ್ನಾಟಕ ಲೋಕಾಯುಕ್ತ ಪೊಲೀಸರು ಸಲ್ಲಿಸಿರುವಂತಹ ಬಿ ರಿಪೋರ್ಟನ್ನು ಜನಪ್ರತಿನಿಧಿಗಳ ನ್ಯಾಯಾಲಯ ಸ್ವೀಕಾರ ಮಾಡದಿದ್ರೂ ಕೂಡ ನನ್ನ ಪ್ರಕಾರ ಆತಂಕಕಾರಿ ಬೆಳವಣಿಗೆ ಅಂತೂ ಅಲ್ಲ. Because very very important ಏನು ಅಂತ ಹೇಳಿದ್ರೆ, the single judge bench, Karnataka ಹೈಕೋರ್ಟ್ನ ಸಿಂಗಲ್ ಜಡ್ಜ್ ಬೆಂಚ್ ಲೋಕಾಯುಕ್ತ ತನಿಖೆ ಪಾರದರ್ಶಕವಾಗಿದೆ ಅಂತೇಳಿ ಹೇಳಿ ಆಗಿದೆ. ಈಗ ಮಧ್ಯದಲ್ಲಿ ಇ ಡಿ ಅವರು ಬಂದು ಕಡ್ಡಿ ಅಲ್ಲಾಡಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದು ಅಷ್ಟು ಸುಲಭಕ್ಕೆ ಆಗಲ್ಲ. ಅವೆಲ್ಲ ಇ ಡಿ ಅವರು ತೋರಿಸ್ಬೇಕು ತಮ್ಮ ತನಿಖೆಯಲ್ಲಿ ಸಿಕ್ಕಂತಹ ಆ ಬ್ರಹ್ಮಾಂಡ ದಾಖಲೆಗಳೇನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಮತ್ತು ಪಾರ್ವತಿ ಸಿದ್ದರಾಮಯ್ಯನವರ ವಿರುದ್ಧ ಎನ್ನುವಂಥ ದಾಖಲೆಗಳನ್ನು ಸು ತೋರಿಸ್ಬೇಕಾಗುತ್ತೆ. ಸೊ ಬಿಗ್ ಪೊಲಿಟಿಕಲ್ ಫಾಲೌಟ್ ಆಗುತ್ತೆ ಅನ್ನುವಂಥ ನಿರೀಕ್ಷೆಯಲ್ಲಿ ಯಾರೆಲ್ಲ ಇದ್ದಾರೆ, ಸಿದ್ದರಾಮಯ್ಯನವರಿಗೆ ಸಂಕಷ್ಟ ಅಂಥೇಳಿ ನನಗೇನು ಅನ್ನಿಸ್ತಾ ಇಲ್ಲ. ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಅವಕಾಶಗಳಿದೆ, ಇಲ್ಲ ಅಂತಲ್ಲ. ಬಟ್ ಪಾರ್ವತಿ ಸಿದ್ದರಾಮಯ್ಯನವರಿಗೆ ಕೊಟ್ಟಿರುವಂಥ ಸಮನ್ಸ್ ರದ್ದಾಗಿದೆ. ನಾವು ಅದನ್ನು ಸ್ಪಷ್ಟವಾಗಿ ಗಮನಿಸಬೇಕು. ಪಾರ್ವತಿ ಸಿದ್ದರಾಮಯ್ಯನವರಿಗೆ ಕೊಟ್ಟಿರುವಂಥ ಸಮನ್ಸೇ ರದ್ದಾಗಿದೆ. ಸೊ ನೋಡೋಣ ಇ ಡಿ ಅವರು ಏನೆಲ್ಲ ಮಾಡ್ತಾರೆ ಅಂತೇಳಿ.